ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ಶುರು ಮಾಡೋಣ ಬನ್ನಿ. ನಮ್ಮನೆ ಪುಟ್ಟ ರಾಧೆನ ನೋಡ್ತಾ ಇದ್ದೀರಾ ಅಲ್ವಾ? ಈ ರೀತಿಯಾಗಿ ಮನೆಯಲ್ಲಿರೋ ಹೆಣ್ಮಕ್ಳನ್ನ ಪುಟ್ಟ ರಾಧೆಯಾಗಿ ಹೇಗೆ ರೆಡಿ ಮಾಡೋದು ಒಂದು ಟೆನ್ ಮಿನಿಟ್ಸಲ್ಲಿ ಅನ್ನೋದನ್ನು ಈ ವ್ಲಾಗ್ನಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಈ ರಾಧೆ ವೇಷದಲ್ಲಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ಇವಾಗೆಲ್ಲ ಸ್ಕೂಲ್ಗಳಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಮಾಡ್ತಾರೆ. ಕೃಷ್ಣ ಜನ್ಮಾಷ್ಟಮಿ ಇಪ್ಪತ್ತಾರನೇ ತಾರೀಕು ಇರೋದ್ರಿಂದ ಸ್ಕೂಲ್ ಮಕ್ಕಳಿಗೆ ಅವತ್ತಿನ ದಿನ ಕೃಷ್ಣ ಹಾಗೆ ರಾಧೆ ಡ್ರೆಸ್ಸನ್ನು ಹಾಕಿ ಕಳಿಸಿ ಅಂತ ಸ್ಕೂಲಲ್ಲಿ ಕೂಡ ಹೇಳ್ತಾರೆ ಅಲ್ವಾ? ಹಾಗಾಗಿ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಈ ರೀತಿ ಪುಟ್ಟ ರಾಧೆ ಡ್ರೆಸ್ಸನ್ನು ಯಾವ ರೀತಿ ಒಂದು ಹತ್ತು ನಿಮಿಷದಲ್ಲಿ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಫಸ್ಟಿಗೆ ಒಂದು ಲಂಗ ಬ್ಲೌಸನ್ನು ಹಾಕಿ, ಲಂಗ ಬ್ಲೌಸು ತುಂಬಾ ಟ್ರೆಡಿಷ್ನಲ್ ಲುಕ್ಕನ್ನು ಕೊಡುತ್ತೆ. ದೊಡ್ಡ ಮಕ್ಕಳಾದರೆ ನೀವು ದಾವಣಿ ಥರ ಕೂಡ ಹಾಕಬಹುದು, ಬಟ್ ಪುಟ್ಟ ಮಕ್ಕಳಾದರೆ ಈ ರೀತಿ ಲಂಗ ಬ್ಲೌಸನ್ನು ಹಾಕಿಬಿಟ್ಟು ಅದರ ಮೇಲೆ ನೀವು ಒಂದು ವೇಲನ್ನು ಡಿಸೈನ್ ಮಾಡ್ಬೋದು. ತುಂಬ ಕಮ್ಮಿ ಟೈಮನ್ನು ತಗೊಂಡು ನಾವು ಮಕ್ಕಳಿಗೆ ಒಂದು ಹತ್ತು ನಿಮಿಷದಲ್ಲಿ ನೀವು ಆರಾಮಾಗಿ ಈ ರಾಧೆ ಡ್ರೆಸ್ಸನ್ನು ಹಾಕ್ಬೋದು. ಇವಾಗ ಸ್ಕೂಲ್ಗಳಲ್ಲಿ ಬೇಗ ಸ್ಕೂಲ್ ಟೈಮಿಂಗ್ಸ್ ಇರೋ ಕಾರಣ ಬೆಳಗ್ಗೆನೇ ರೆಡಿ ಮಾಡಬೇಕಾಗತ್ತೆ ಮಕ್ಕಳಿಗೆ. ಮಕ್ಕಳು ಈ ರೀತಿ ಮೇಕಪ್ ಮಾಡಿಸ್ಕೊಳ್ಳೋದಕ್ಕೆ ಕೆಲವೊಂದು ಮಕ್ಕಳು ಕೋಪ್ರೇಟ್ ಮಾಡ್ತಾರೆ, ಕೆಲವೊಂದು ಮಕ್ಕಳು ಕೋಪ್ರೇಟ್ ಮಾಡೋದಿಲ್ಲ. ಅಮ್ಮಂದ್ರಿಗೆ ಕಿರಿಕಿರಿ ಆಗ್ತಾ ಇರತ್ತೆ, ಸ್ಕೂಲಿಗೆ ಲೇಟ್ ಆಗ್ತಾ ಇರುತ್ತೆ, ಅಥವಾ ಎಲ್ಲಾದರೂ ಕಾಂಪಿಟೇಷನ್ಗಳಿಗೆ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗಬೇಕು ಪುಟ್ಟ ಮಕ್ಕಳನ್ನು ಅಂತಂದರೆ ರಿಸ್ಕ್ ಜಾಸ್ತಿ ಇರುತ್ತೆ. ಹಾಗಾಗಿ ಆದಷ್ಟು ಕಮ್ಮಿ ಪ್ರಾಡಕ್ಟನ್ನು ಬಳಸ್ಕೊಂಡು ಮಕ್ಳಿಗೂ ಕೂಡ ಏನು ಹಾರ್ಮ್ ಆಗದೇ ಇರೋ ರೀತಿಯಲ್ಲಿ ಮೇಕಪ್ಪನ್ನು ಮಾಡಬಹುದು. ನಾನು ಆದಷ್ಟು ಮಿನಿಮಮ್ ಪ್ರಾಡಕ್ಟ್ಗಳನ್ನ ಬಳಸ್ಕೊಂಡು ಹೇಗೆ ಮೇಕಪ್ಪನ್ನು ನನ್ನ ಮಗಳಿಗೆ ಮಾಡ್ತೀನಿ. ತುಂಬ ನಾನು ಮೇಕಪ್ ಪ್ರಾಡಕ್ಟನ್ನು ಏನು ಬಳಸೋದಿಲ್ಲ, ಕೆಲವೊಂದಷ್ಟೇ ಬಳಸ್ಕೊಂಡು ಮುದ್ದು ಮುದ್ದಾಗಿ ಹೇಗೆ ಕಾಣಿಸ್ಬಹುದು ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ನನಗೂ ಕೂಡ ಚಿಕ್ಕ ಪಾಪು ಇರೋದ್ರಿಂದ ಬೇರೆ ಬೇರೆ ವೀಡಿಯೋಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಸಾಲೋದಿಲ್ಲ ಅಂತಲೇ ಹೇಳಬಹುದು. ಯಾರೆಲ್ಲ ವ್ಲಾಗ್ಸನ್ನು ನೋಡ್ತಾ ಇರ್ತೀರ ನಿಮಗೆ ಗೊತ್ತೇ ಇರುತ್ತೆ, ಪುಟ್ಟ ಮಕ್ಕಳು ಮನೆಯಲ್ಲಿದ್ದರೆ ಎಷ್ಟು ಬ್ಯುಸಿಯಾಗಿರ್ತೀವಿ ಅಂತ ಹೇಳಿಬಿಟ್ಟು. ಆದರೂ ಕೂಡ ನಾನು ಕೆಲವೊಂದಷ್ಟು ಯೂಸ್ಫುಲ್ ವೀಡಿಯೋಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಅದ್ರ ಹಿಂದೆ ತುಂಬಾ ಶ್ರಮ ಇರುತ್ತೆ. ಹತ್ತು ನಿಮಿಷದ ವೀಡಿಯೋನ ಶೇರ್ ಮಾಡೋದಕ್ಕೆ ತುಂಬಾ ಕಷ್ಟ. ಅದನ್ನು ಎಡಿಟ್ ಮಾಡೋದಾಗಿರ್ಬೋದು, ಶೂಟ್ ಮಾಡೋದಾಗಿರ್ಬೋದು, ಮತ್ತೊಂದು ಮತ್ತೊಂದು. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಹಾಗೆ ಮಾಡೋದ್ರಿಂದ ನನಗೂ ಕೂಡ ನಿಮ್ಮ ಜೊತೆಗೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಶೇರ್ ಮಾಡಬೇಕು ಅಥವಾ ಒಳ್ಳೊಳ್ಳೆ ವೀಡಿಯೋಗಳನ್ನು ರೆಕಾರ್ಡ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು, ನಾನು ಒಂದು ಸನ್ಸ್ಕ್ರೀನನ್ನು ಹಚ್ತಾ ಇದ್ದೀನಿ. ಅದನ್ನು ಅಷ್ಟೇ ನಾನು ಯಾವುದೇ ರೀತಿ ಫೌಂಡೇಶನ್ ಕ್ರೀಮನ್ನು ಹಚ್ತಾ ಇಲ್ಲ. ಮಕ್ಕಳ ಸ್ಕಿನ್ ಆದಷ್ಟು ಸೆನ್ಸಿಟಿವ್ ಆಗಿರುತ್ತೆ. ಈ ರೀತಿ ನನ್ನ ಮಗಳಿಗೆ ನಾನು ಬಾಡಿ ಲೋಷನ್ ಒಂದನ್ನು ಬಿಟ್ಟರೆ ಈ ರೀತಿ ಸನ್ಸ್ಕ್ರೀನನ್ನು ಯಾವುದನ್ನು ಯೂಸ್ ಮಾಡೋದಿಲ್ಲ. ಬಟ್ ಇವತ್ತು ಸ್ವಲ್ಪ ಲುಕ್ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ಅಷ್ಟೇ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಕಾಂಪ್ಯಾಕ್ಟ್ ಪೌಡರ್ ಆಗಿರ್ಬೋದು, ಮೇಕಪ್ ಪ್ರಾಡಕ್ಟ್ಗಳನ್ನು ನಾನು ಏನೂ ಯೂಸ್ ಮಾಡ್ತಾಯಿಲ್ಲ. ಆದಷ್ಟು ಮೇಕಪ್ ಪ್ರಾಡಕ್ಟ್ಗಳನ್ನು ಬಳಸ್ಕೊಳ್ದೆ ನನ್ನ ಮಗಳನ್ನು ಯಾವ ರೀತಿಯಾಗಿ ರೆಡಿ ಮಾಡ್ತೀನಿ ಅನ್ನೋದನ್ನು ನೀವು ಈ ವ್ಲಾಗ್ನಲ್ಲಿ ನೋಡಬಹುದು. ನಾನಿವಾಗ ಒಂದು ಸನ್ಸ್ಕ್ರೀನನ್ನು ನೀಟಾಗಿ ಫೇಸ್ ಪೂರ್ತಿ ಅಪ್ಲೈ ಮಾಡಿದ್ದೀನಿ. ಇದಾದಮೇಲೆ ನಾನು ಯಾವುದೇ ಕಾಂಪ್ಯಾಕ್ಟ್ ಪೌಡರ್ ಆಗಿರ್ಬೋದು ಅಥವಾ ಯಾವುದೇ ಪೌಡರನ್ನು ಯೂಸ್ ಮಾಡೋದಿಲ್ಲ. ಪಾಪುಗೂ ಅಷ್ಟೇ, ಇವಳಿಗೂ ಅಷ್ಟೇ, ನಾನು ಮನೆಯಲ್ಲಿ ಪೌಡರ್ಗಳನ್ನು ಯೂಸ್ ಮಾಡೋದಿಲ್ಲ. ಇದಾದಮೇಲೆ ಒಂದು ಬಿಂದಿ ಇಡ್ತಾಯಿದ್ದೀನಿ. ನನ್ನ ಮಗಳಿಗೆ ಮೇಕಪ್ ಅಂತಂದರೆ ತುಂಬಾ ಇಷ್ಟ. ಹೇಗೆ ನಿಂತ್ಕೊಂಡು ಮೇಕಪ್ ಮಾಡಿಸ್ಕೊತಾ ಇದ್ದಾಳೆ ಅಂತ ನೀವು ಕೂಡ ವ್ಲಾಗ್ನಲ್ಲಿ ನೋಡಬಹುದು. ಚಿಕ್ಕವಳಿದ್ದಾಗ ಸ್ವಲ್ಪ ಕಿರಿಕಿರಿ ಮಾಡೋಳು, ಇವಾಗಂತೂ ಇವಳಿಗೆ ಈ ರೀತಿ ಟ್ರೆಡಿಷ್ನಲ್ ಆಗಿ ರೆಡಿ ಆಗೋದಾಗಿರ್ಬೋದು ಅಥವಾ ಏನೋ ಒಂಥರ ಹಬ್ಬಗಳಲ್ಲೆಲ್ಲ ಸ್ಪೆಷಲಾಗಿ ರೆಡಿ ಆಗೋದಕ್ಕೆ ತುಂಬಾ ಆಸೆ ಪಡ್ತಾಳೆ. ಹೆಣ್ಮಕ್ಳೇ ಹಾಗೆ ಅಂತ ಅಂದ್ಕೊತೀನಿ. ನಿಮ್ಮ ಮನೆಗಳಲ್ಲಿ ನಿಮ್ಮ ಮಕ್ಕಳು ಹೇಗೆ ಅನ್ನೋದನ್ನು ಮರದೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ಒಂದು ಲಿಪ್ ಬಾಮನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಲಿಪ್ಸ್ಟಿಕ್ ಅಂತೂ ಹಾಕಲೇಬಾರ್ದು, ಬಳಸಲೇಬಾರ್ದು ಅಂತ ಹೇಳ್ತಾರೆ. ಇದೆಲ್ಲ ಹೆಲ್ತ್ಗೂ ಕೂಡ ಒಳ್ಳೆಯದಲ್ಲ, ದೊಡ್ಡೋರಿಗೆ ಒಳ್ಳೆಯದಲ್ಲ ಅಂತಂದಮೇಲೆ ಮಕ್ಕಳಿಗೆ ಕೇಳಬೇಕಾ? ಆದಷ್ಟು ಈ ರೀತಿ ಲಿಪ್ಸ್ಟಿಕ್ಗಳನ್ನು ಅವಾಯ್ಡ್ ಮಾಡಿ. ಏನು ಮಾಡೋದಕ್ಕಾಗೋದಿಲ್ಲ, ಕೆಲವೊಂದು ಸಲ ಈ ರೀತಿ ಅನಿವಾರ್ಯದ ಸಂದರ್ಭಗಳಲ್ಲಿ ಬಳಸಬೇಕಾಗತ್ತೆ. ಜಸ್ಟ್ ಈ ರೀತಿ ಒಂದು ಲಿಪ್ ಬಾಮನ್ನು ಹಚ್ಚಿ ಅದ್ರ ಮೇಲೆ ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿ ಇದೆ ಅಲ್ವಾ? ನಿಮ್ಮ ಮನೆಗಳಲ್ಲಿ ಪುಟ್ಟ ಹೆಣ್ಮಕ್ಳಿದ್ರೆ ಈ ರೀತಿ ರಾಧೆ ಡ್ರೆಸ್ಸನ್ನು ಹಾಕಿ ತುಂಬಾ ಈಸಿಯಾಗಿ ಹಾಕ್ಬೋದು. ತುಂಬಾ ಮಿನಿಮಮ್ ಪ್ರಾಡಕ್ಟ್ಗಳನ್ನು ಬಳಸ್ಕೊಂಡು ತುಂಬ ಚೆನ್ನಾಗಿ ಕಾಣೋ ರೀತಿಯಲ್ಲಿ ಮೇಕಪ್ ಮಾಡಿದ್ದೀನಿ. ಫುಲ್ ವೀಡಿಯೋನ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮೆಲ್ಲರ ಕಾಮೆಂಟ್ಸ್ನ ಓದಿ ರಿಪ್ಲೈ ಮಾಡೋಕ್ಕೆ ನನಗೆ ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿ ಆದಷ್ಟು ಕಾಮೆಂಟ್ಸಲ್ಲಿ ತಿಳಿಸಿ ಏನು ಅನ್ನಿಸ್ತು, ಇಷ್ಟ ಆಯಿತಾ ಇಲ್ವಾ ಅನ್ನೋದನ್ನು ಕೂಡ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ವೀಡಿಯೋಸನ್ನು ಶೇರ್ ಮಾಡಿ. ನನ್ನ ನನ್ನ ಮಗಳು ಮುಂಚೆ ಎಲ್ಲ ಈ ರೀತಿ ಮೇಕಪ್ಪನ್ನು ಮಾಡಿಸ್ಕೊಳ್ಳೋದಕ್ಕೆ ಅಷ್ಟು ಇಷ್ಟಪಡ್ತಾ ಇರಲಿಲ್ಲ. ಈ ರೀತಿ ಲಂಗ ಬ್ಲೌಸ್ ಆಗಿರ್ಬೋದು, ಫ್ರಾಕ್ ಆಗಿರ್ಬೋದು, ಇಷ್ಟನೇ ಪಡ್ತಾ ಇರಲಿಲ್ಲ. ನಾನು ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡಿದ್ದಾದಮೇಲೆ ಅದೇ ಲಿಪ್ಸ್ಟಿಕ್ಕನ್ನು ಲೈಟಾಗಿ ಬೆರಳಲ್ಲಿ ತಗೊಂಡು ಮೇಲ್ಗಡೆ ಕಣ್ಣಿಗೆ I shadow ಥರ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಸ್ವಲ್ಪ ಜಾಸ್ತಿ ಆದರೆ ನೀವು ಅದನ್ನು ಒಂದು ಕಾಟನ್ ಬಟ್ಟೆಯಿಂದ ಅಥವಾ ಕರ್ಚೀಫಿಂದ ಸ್ವಲ್ಪ ರಿಮೂವ್ ಮಾಡಬಹುದು. ತುಂಬ ಜಾಸ್ತಿ ಅಪ್ಲೈ ಮಾಡಿದ್ರೆ ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ನಾನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನೀಟಾಗಿ ಸ್ಪ್ರೆಡ್ ಮಾಡಿದ್ದಾದಮೇಲೆ ಒಂದು ಸಿಂಪಲಾಗಿ ಒಂದು ಹೇರ್ ಸ್ಟೈಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳ ಹೇರ್ ತುಂಬ ಲಾಂಗ್ ಇಲ್ಲ, ಹಾಗೆ ತುಂಬಾ ಶಾರ್ಟು ಇಲ್ಲ, ಮೀಡಿಯಮ್ ಹೇರ್ ಇದೆ. ಹಾಗಾಗಿ ನೋಡೋಣ ಅದಕ್ಕೆ ಯಾವ ರೀತಿಯಾಗಿ ಹೇರ್ ಸ್ಟೈಲನ್ನು ಮಾಡಬಹುದು ಅಂತ ಹೇಳಿಬಿಟ್ಟು ಇವಾಗ ಟ್ರೈ ಮಾಡ್ತಾಯಿದ್ದೀನಿ. ಜಸ್ಟ್ ಸ್ವಲ್ಪ ಹೇರ್ ಮುಂದೆ ಫ್ರಂಟ್ ಹೇರನ್ನು ಸ್ವಲ್ಪ ಏನು ಟ್ವಿಸ್ಟ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡೆ. ಅದು ಹೇರ್ ಪಿನ್ನಿಗೆ ಅಷ್ಟು ಕಂಫರ್ಟಬಲಾಗಿ ಕೂರ್ತಾ ಇರಲಿಲ್ಲ ಅವಳಿಗೂ ಕೂಡ ಅಂತ ಹೇಳಿ ಟ್ವಿಸ್ಟ್ ಮಾಡಿದ್ದನ್ನ ರಿಮೂವ್ ಮಾಡಿ ಹಾಗೆಯೇ ಟಿಕ್ ಟಾಕ್ ಹೇರ್ ಪಿನ್ಸನ್ನು ಅಲ್ಲಿಗೆ ಹಾಕಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೇರ್ ಸ್ಟೈಲ್ ಕೂಡ.
ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಡೆಫಿನೆಟಾಗಿ ಈ ಒಂದು ಮೇಕಪ್ ಲುಕ್ಕನ್ನು ಟ್ರೈ ಮಾಡಿ ಏನನ್ನಿಸ್ತು ಅನ್ನೋದನ್ನು ತಿಳಿಸಿ. ನಾನು ಯಾವುದೇ ರೀತಿಯಾದಂತಹ ಮಕ್ಕಳ ಸ್ಕಿನ್ನಿಗೆ ಹಾರ್ಮ್ ಆಗೋ ರೀತಿ ಮೇಕಪ್ ಪ್ರಾಡಕ್ಟ್ಗಳನ್ನು ಬಳಸ್ದಲೇ ಸಿಂಪಲ್ ಆಗಿರೋ ಮೇಕಪ್ ಪ್ರಾಡಕ್ಟ್ಗಳನ್ನು ಬಳಸ್ಬಿಟ್ಟು ತುಂಬ ಚೆನ್ನಾಗಿ ಕಾಣೋ ರೀತಿಯಲ್ಲಿ ನನ್ನ ಮಗಳಿಗೆ ಮೇಕಪ್ಪನ್ನು ಮಾಡಿದ್ದೀನಿ. ನಿಮಗೆ ಕೊನೆಯಲ್ಲಿ ಅವಳ ಒಂದು ಮೇಕಪ್ ಲುಕ್ ಏನು ಅನ್ನಿಸ್ತು, ಚೆನ್ನಾಗಿದೆಯಾ ಇಲ್ವಾ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಆವಾಗಲೇ ಹೇಳಿದ್ದೀನಿ. ಆದಷ್ಟು ಸಿಂಪಲ್ಲಾಗಿ ಚೆನ್ನಾಗಿ ಕಾಣೋ ರೀತಿಯಲ್ಲಿ ನಾನು ಅವಳಿಗೆ ಮೇಕಪ್ ಮಾಡಿದ್ದೀನಿ ಅಂತ ನನಗೆ ಅನ್ನಿಸ್ತು. ನಿಮ್ಮೆಲ್ರಿಗೂ ನೋಡಿ ಏನನ್ನಿಸ್ತು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮಧ್ಯೆ ಮಧ್ಯೆ ನಾನು ಎದ್ದು ಒಳಗಡೆ ಹೋಗಿ ಬಂದು ಅವಳಿಗೆ ಮೇಕಪ್ಪನ್ನು ಮಾಡ್ತಾಯಿದ್ದೀನಿ. ಒಂದು ಟೆನ್ ಮಿನಿಟ್ಸಲ್ಲಿ ಆಗೋ ಮೇಕಪ್ಪನ್ನು ನಾನು ಒಂದು ಹಾಫ್ ಆನ್ ಅವರ್ ತೊಗೊಂಡು ಮಾಡಿದೆ. ಯಾಕಪ್ಪ ಅಂತಂದರೆ ಪಾಪು ಕೂಡ ಮಲಗಿದ್ದ, ಮಧ್ಯೆ ಮಧ್ಯೆ ಏಳ್ತಾ ಇದ್ದ, ಹಾಗಾಗಿ ಅವನನ್ನು ಕೂಡ ನೋಡ್ಕೊಳ್ಳೋದು ಬರೋದು ಬಂದವಳಿಗೆ ಮೇಕಪ್ ಲುಕ್ಕನ್ನು ಕಂಟಿನ್ಯೂವನ್ನು ಮಾಡ್ತಾಯಿದ್ದೆ. ಪಾಪ ನನ್ನ ಮಗಳು ತುಂಬಾ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಅದಕ್ಕೊಂದು ಬ್ಯಾಂಡ್ ಹಾಕೋಣ ಅಂದ್ಕೊಂಡೆ, ಬ್ಯಾಂಡ್ ಹಾಕಿದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ಅಂತ ಹೇಳಿ ಹಾಗೇ ಫ್ರೀಯಾಗಿ ಬಿಟ್ಟಿದ್ದೀನಿ. ಇವಾಗ ಅವಳಿಗೆ ಸಿಂಪಲ್ಲಾಗಿ ಅದಕ್ಕೆ ಸೂಟ್ ಆಗ್ತಕ್ಕಂತಹ ಜ್ಯುವೆಲರಿಗಳನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಪರ್ಲ್ ಆ ರೀತಿ ಜ್ಯುವೆಲರಿಗಳನ್ನು ಹಾಕಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಲಾಸ್ಟೆಲ್ಲ ಲಾಸ್ಟ್ ಇಯರ್ ಅವಳು ಸ್ಕೂಲಲ್ಲಿದ್ದಂತಹ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಗೆ ಮುತ್ತಿಂದು ಸರ ಹಾಕಿದ್ದೆ. ಬಟ್ ಇವತ್ತು ಅದು ಬೇಡ ಅಂತ ಹೇಳಿ ಬೇರೆ ಥರ ಕ್ರಿಸ್ಟಲ್ದು ಹಾಗೆಯೇ ಒಂದು ನೆಕ್ ಪೀಸು ಹಾಗೆ ಕ್ರಿಸ್ಟಲ್ದು ಒಂದು ಶಾರ್ಟ್ ಸರನ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಎರಡಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳಿಗಂತೂ ಸಖತ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಡ್ರೆಸ್ ಏನಿದೆ, ಈ ಡ್ರೆಸ್ ಬಂದು ನನ್ನ ಸೀಮಂತದ್ದು. ಇವಾಗ ಮೊನ್ನೆ ಅವ್ರ ಮಹಾಲಕ್ಷ್ಮಿ ಹಬ್ಬಕ್ಕೆ ಕೂಡ ಅದನ್ನೇ ಹಾಕ್ಕೊಂಡಿದ್ಲು. ಅವಳ ಹತ್ರ ಲಂಗ ಬ್ಲೌಸಸ್ ಎಲ್ಲ ತುಂಬ ಇದೆ, ಬಟ್ ಅದೆಲ್ಲ ನಮ್ಮ ಮನೆಯಲ್ಲಿದೆ ಅರ್ಕಲ್ಗೂಡಲ್ಲಿ. ಇಲ್ಲಿಗೆ ಇದೊಂದು ತೊಗೊಂಡು ಬಂದಿದ್ವಿ, ಹಾಗಾಗಿ ಇದನ್ನೇ ಹಾಕಿ ಇವತ್ತು ಅವಳಿಗೆ ರಾಧೆ ಡ್ರೆಸ್ಸನ್ನು ಹಾಕೋಣ ಅಂತ ಹೇಳಿ ಹಾಕ್ಸಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಯರಿಂಗ್ನೂ ಅಷ್ಟೇ, ಜುಮ್ಕಿ ಹಾಕ್ತಾಯಿದ್ದೀನಿ. ತುಂಬ ಹೊತ್ತೇನು ಹಾಕಲ್ಲ ಅಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊತ್ತಿಗಂತ ಹೇಳಿ ಹಾಕಿದ್ದೀನಿ. ಮಕ್ಕಳ ಕಿವಿಗೆ ಈ ರೀತಿ ವೆಯ್ಟ್ ಇರೋದನ್ನು ಹಾಕಿದರೆ ಪೇಯ್ನ್ ಬರುತ್ತೆ, ದೊಡ್ಡೋರಿಗೆ ಪೇಯ್ನ್ ಬರುತ್ತೆ. ಹಾಗಾಗಿ ಆದಷ್ಟು ಲೈಟ್ ವೆಯ್ಟ್ ಇರ್ತಕ್ಕಂತಹ ಜುಮ್ಕಗಳನ್ನು ಹಾಕಿ. ಬಟ್ ಈ ರೀತಿ ರೆಡಿ ಮಾಡೋವಾಗ ಸ್ವಲ್ಪ ಚೆನ್ನಾಗಿ ಕಾಣಬೇಕಂತಂದರೆ ಈ ರೀತಿ ಜ್ಯುವೆಲರಿಗಳನ್ನು ಹಾಕಿದರೆ ಮಕ್ಕಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಮಗಳು ಓಲೆ ಹಾಕೋದ್ರಿಂದ ಅದನ್ನು ರಿಮೂವ್ ಮಾಡಿ ಆರಾಮಾಗಿ ಈ ರೀತಿ ಜುಮ್ಕನ ಹಾಕಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ವ. ಇವಾಗೇನು ನೋಡ್ತಾ ಇದ್ದೀರಾ, ಮಾಂಟಿಕ ಬಂದು ತ್ರೀ ಲೇಯರ್ದನ್ನು ತೊಗೊಂಡಿದ್ದೆ. ಬಟ್ ನನಗಿದು ಬೇಡ ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ಹಾಕಲಿಲ್ಲ. ಲಾಸ್ಟ್ ಟೈಮ್ ನಾನು ಹಾಕಿದ್ದೆ ಇದನ್ನು ಅವಳಿಗೆ, ಆವಾಗಲೂ ಕೂಡ ಚೆನ್ನಾಗಿ ಕಾಣಿಸ್ತಿತ್ತು. ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ಫಾಲೋ ಮಾಡ್ತಿಲ್ಲ, ಇನ್ಸ್ಟಾದಲ್ಲಿ ಫಾಲೋ ಮಾಡಿ, ಅದರಲ್ಲಿ ಕೂಡ ವೀಡಿಯೋಸನ್ನು ಹಾಕಿದ್ದೀನಿ. ಹಾಗೆಯೇ ನನ್ನ ಮಗಳದು ಲಾಸ್ಟ್ ಇಯರ್ ಕೃಷ್ಣ ಜನ್ಮಾಷ್ಟಮಿಗೆ ಹಾಕಿದಂತಹ ವೀಡಿಯೋಗಳನ್ನು ಕೂಡ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಅದರಲ್ಲಿ ಕೂಡ. ಇವಾಗ ನಾನು ಸ್ವಲ್ಪ ದೊಡ್ಡದಾಗಿರ್ತಕ್ಕಂತಹ ಮಾಂಟಿಗನ ಹಾಕ್ತಾಯಿದ್ದೀನಿ. ಲಾಸ್ಟ್ ವರಮಹಾಲಕ್ಷ್ಮಿಗೆ ಹಾಕಿದ್ಲಲ್ಲ ಅದನ್ನೇ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಿಂಪಲ್ಲಾಗಿ ಚೆನ್ನಾಗಿ ಕಾಣೋ ರೀತಿಯಲ್ಲಿ ರೆಡಿ ಮಾಡೋಣ ಅಂತ ಹೇಳಿ ಇವಾಗ ನೋಡ್ತಾ ಇರ್ಬೋದು ನೋಸ್ ಪಿನ್ನು. ಅವಳಿಗೆ ಸಖತ್ ಇಷ್ಟ ಮೂಗ್ಬಟ್ಟು ಅಂತಂದರೆ, ಯಾವಾಗಲೂ ಹೇಳ್ತಾ ಇರ್ತಾಳೆ ನನಗೂ ಹಾಕು ಮಮ್ಮ ಹಾಕು ಮಮ್ಮ ಅಂತ ಹೇಳಿ. ಅದು ನೋವಾದರೂ ಕೂಡ ಪಾಪ ಹಾಕಿಸ್ಕೊತಾ ಇದ್ದಾಳೆ. ಸ್ವಲ್ಪ ಪ್ರೆಸ್ ಮಾಡಿದೆ ಅವಳಿಗೆ ನೋವು ಆಗದೇ ಇರೋ ರೀತಿಯಲ್ಲಿ. ಆ ಕಡೆ ಅಮ್ಮ ತಮ್ಮ ಎಲ್ಲ ಕೂತಿದ್ರು, ಅವ್ರಿಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನೋಸ್ ಪಿನ್ನನ್ನು ತೋರಿಸ್ತಾ ಇದ್ದಾಳೆ. ಅವಳಿಗೆ ನೋಸ್ ಪಿನ್ ಹಾಕಿದ ಮೇಲೆ ಅವಳ ಬಿಹೇವಿಯರೇ ಚೇಂಜ್ ಆಗೋಯ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಎಲ್ರಿಗೂ ಹೇಳ್ತಾ ಇದ್ದಾಳೆ. ಬಳೆನೂ ಅಷ್ಟೇ, ತುಂಬ ಕೈ ತುಂಬ ಬಳೆ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ. ನಾನು ಅಮ್ಮನ ಮನೆಗೆ ಎಲ್ಲ ಏನು ಎತ್ಕೊಂಡು ಬರೋದು ಅಂತ ತಂದಿರಲಿಲ್ಲ. ಬಳೆ ಕೈ ತುಂಬ ಹಾಕಿ ಚೆನ್ನಾಗಿ ಕಾಣಿಸುತ್ತೆ. ನಾನು ಬಳೆ ಒಂದೊಂದಿತ್ತು ಅದನ್ನೇ ಹಾಕಿದೆ. ನೋಡ್ತಾ ಇರ್ಬೋದು ಇವಾಗ ಮೇಲ್ಗಡೆ ದುಪ್ಪಟ್ಟ ಹಾಕ್ತಾಯಿದ್ದೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಅಲ್ವಾ. ಇದೆಲ್ಲ ಅವಳಿಗೆ ನಾನು ಮುಂಚೆ ನಾನು ಅವಳಿಗೆ ಟ್ರೆಡಿಷ್ನಲ್ ಆಗಿ ರೆಡಿ ಮಾಡೋದಕ್ಕೆ ತೊಗೊಂಡು ಬಂದಂತಹ ವಸ್ತುಗಳನ್ನೇ ಬಳಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಜಸ್ಟ್ ಒಂದು ಟಿಕ್ ಟಾಕ್ ಹೇರ್ ಪಿನ್ನನ್ನು ಹಾಕಿ ಸೆಕ್ಯೂರ್ ಮಾಡ್ತಾಯಿದ್ದೀನಿ ದುಪ್ಪಟಾನ. ಇದು ಹಾಕಿದ್ರೇ ರಾಧೆ ಲುಕ್ ಮಕ್ಕಳಿಗೆ ಬರೋದು. ಜಸ್ಟ್ ಲಂಗ ಬ್ಲೌಸ್ ಹಾಕಿದ್ರೂ ಅಷ್ಟು ಚೆನ್ನಾಗಿ ಕಾಣಲ್ಲ, ದಾವಣಿ ಥರ ಹಾಕಿದ್ರೂ ಚೆನ್ನಾಗಿ ಕಾಣಲ್ಲ. ಈ ರೀತಿ ತಲೆ ಮೇಲಿಂದ ಹಾಕಿ ಈ ರೀತಿ ಹಾಕಿದ್ರೇ ಆ ರಾಧೆ ಲುಕ್ ಬರೋದು. ನಿಮ್ಮ ಮಕ್ಳಿಗೂ ಕೂಡ ಈ ವರ್ಷದ ಕೃಷ್ಣ ಜನ್ಮಾಷ್ಟಮಿಗೆ ಈ ರೀತಿ ಸಿಂಪಲಾಗಿ ರಾಧೆನ ಹೇಗೆ ಒಂದು ಟೆನ್ ಮಿನಿಟ್ಸಲ್ಲಿ ರೆಡಿ ಮಾಡೋದು ಅಂತ ತೋರಿಸಿದ್ದೀನಿ. ನಾನೇನು ಜಾಸ್ತಿ ವಸ್ತುಗಳನ್ನು ಬಳಸ್ಕೊಂಡಿಲ್ಲ, ನೀವು ವಿಡಿಯೋದಲ್ಲಿ ನೋಡಿದ್ದೀರಲ್ಲ ಅಷ್ಟೇ ವಸ್ತುಗಳನ್ನು ಬಳಸ್ಕೊಂಡು ನನ್ನ ಪುಟ್ಟ ರಾಧೆನ ರೆಡಿ ಮಾಡಿದ್ದೀನಿ. ನನ್ನ ಮಗಳನ್ನು ಈ ರೀತಿ ನೋಡೋದಕ್ಕೆ ಒಂಥರ ಖುಷಿ ಅಲ್ವಾ. ಹೆಣ್ಮಕ್ಳಂದ್ರೇ ಅಲಂಕಾರ ಅಲಂಕಾರ ಮಾಡ್ಕೊಂಡು ಓಡಾಡ್ತಾಯಿದ್ರೆ ಯಾವ ಮಕ್ಳನ್ನ ತಾನೇ ನೋಡೋದಕ್ಕೆ ಖುಷಿ ಆಗೋದಿಲ್ಲ. ನನ್ನ ಮಗಳು ಇವಾಗ ಫುಲ್ ರೆಡಿಯಾಗಿದ್ದಾಯಿತು. ಲಾಸ್ಟಿಗೆ ಈ ರೀತಿ ಸೊಂಟದ ಪಟ್ಟಿನ ಹಾಕಿದರೆ ನಮ್ಮನೆ ಪುಟ್ಟ ರಾಧೆ ರೆಡಿಯಾಗಿದ್ದಾಯಿತು. ಇದಕ್ಕೆ ನೀವು ಇವಾಗೆಲ್ಲ ಬಂದಿದ್ದಾವಲ್ಲ ಆ ರೀತಿ ಸೊಂಟದ ಪಟ್ಟಿ ಕೂಡ ಹಾಕ್ಬೋದು, ಅದು ಕೂಡ ಇದೆ ಇವಳ ಹತ್ರ. ಬಟ್ ಅದು ಬೇಡ ಅಂತ ಹೇಳಿ ನಾನೇ ಈ ರೀತಿ ಥ್ರೆಡ್ಡಲ್ಲಿ ಮಾಡಿರ್ತಾರಲ್ಲ ಅದನ್ನು ಕಟ್ಟಿದೆ. ಇದು ಕೂಡ ಕಂಫರ್ಟಬಲ್ ಆಗಿತ್ತು ಅವಳಿಗೆ. ಮಕ್ಕಳಿಗೆ ಆದಷ್ಟು ಅವ್ರ ಕಂಫರ್ಟಬಲನ್ನು ನೋಡಿಕೊಂಡು ಮೇಕಪ್ಪನ್ನು ಮಾಡಿ, ಅವ್ರಿಗೆ ಇರಿಟೇಷನ್ ಆಗಿ ನಾವು ಈ ರೀತಿ ಡ್ರೆಸ್ ಮಾಡಿಕೊಂಡು ಸ್ಕೂಲಿಗೆಲ್ಲ ಕರ್ಕೊಂಡು ಹೋದರೆ ಅಳೋದಕ್ಕೆ ಶುರು ಮಾಡಿಬಿಡ್ತಾರೆ. ಹಾಗಾಗಿ ನನ್ನ ಮಗಳಿಗೆ ಕಂಫರ್ಟಬಲಾಗಿ ರೆಡಿ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನಮ್ಮನೆ ಮುದ್ದು ರಾಧೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿಬಿಟ್ಟು. ಎಲ್ಲ ತಾಯಂದ್ರಿಗೂ ಆಸೆ ಇರುತ್ತಲ್ವ ಅವ್ರ ಮಕ್ಕಳನ್ನ ಈ ರೀತಿ ಸ್ಪೆಷಲ್ ಅಕೇಶನ್ಗೆ ಈ ರೀತಿ ಸ್ಪೆಷಲಾಗಿ ರೆಡಿ ಮಾಡಬೇಕಂತ ಹೇಳಿಬಿಟ್ಟು. ಅದು ಮಕ್ಕಳು ದೊಡ್ಡವರಾದ್ಮೇಲೆ ಈ ರೀತಿ ರೆಡಿ ಆಗೋದಕ್ಕೆಲ್ಲ ಖಂಡಿತವಾಗ್ಲೂ ಈ ಕಾಲದ ಮಕ್ಕಳು ಇಷ್ಟಪಡೋದಿಲ್ಲ. ಅವ್ರು ಚಿಕ್ಕವರಿದ್ದಾಗಲೇ ಈ ರೀತಿ ಡ್ರೆಸ್ಸೆಲ್ಲ ಮಾಡಿ ನೋಡೋದು ತುಂಬ ಖುಷಿ ಕೊಡುತ್ತೆ. ನೋಡ್ತಾ ಇರ್ಬೋದು ಅವಳ ಬಿಹೇವಿಯರ್ ಆಗಿರ್ಬೋದು, ಅವಳು ಡ್ಯಾನ್ಸ್ ಮಾಡ್ತಾ ಇರೋದಾಗಿರ್ಬೋದು, ತುಂಬಾ ಒಂಥರ ಎಂಜಾಯ್ ಮಾಡ್ತಿದ್ಲು ಆ ಡ್ರೆಸ್ಸನ್ನು ಹಾಕ್ಕೊಂಡು. ನೋಡ್ತಾ ಇರ್ಬೋದು ಫೈನಲ್ಲು ಲಾಸ್ಟಿಗೆ ಒಂದು ಗಡಿಗೆನ ಕೊಟ್ಬಿಟ್ಟು ಹಾಗೆ ನಡ್ಕೊಂಡು ಬರೋದಕ್ಕೆ ಹೇಳಿದೆ. ಮುದ್ದಾಗಿ ನಡ್ಕೊಂಡು ಬರ್ತಾಯಿದ್ಲು ನಿಧಾನಕ್ಕೆ. ಇನ್ಸ್ಟಾಗ್ರಾಮಲ್ಲಿ ಕೆಲವೊಂದು ರೀಲ್ಸನ್ನು ಮಾಡಿ ಹಾಕಿದ್ದೀನಿ. ಇನ್ಸ್ಟಾಗ್ರಾಮನ್ನು ಯಾರೆಲ್ಲ ಫಾಲೋ ಮಾಡ್ತಾಯಿಲ್ಲ ಒಮ್ಮೆ ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ, ಅಲ್ಲಿ ಕೂಡ ವೀಡಿಯೋಸನ್ನು ನೋಡಬಹುದು ನೀವು. ಅಮ್ಮನ ಮನೆ ಹತ್ರ ವಾತಾವರಣ ತುಂಬ ಚೆನ್ನಾಗಿದೆ, ಹಸಿರು ಹಸಿರು. ಹಾಗಾಗಿ ಅಲ್ಲಿ ಕೆಳಗಡೆ ನಿಲ್ಲಿಸಿ ಪಾಟ್ ಹತ್ರ ಕೆಲವೊಂದು ರೀಲ್ಸನ್ನು ಮಾಡಿದೆ. ಹಾಗೆಯೇ ವೀಡಿಯೋಗೆ ಲಾಸ್ಟ್ ಫೈನಲ್ ಲುಕ್ ಹೇಗೆ ಬಂದಿದೆ ಅಂತ ತೋರಿಸೋದಕ್ಕೆ ಒಂದು ಪುಟ್ಟ ವೀಡಿಯೋನ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ಏನು ಅನ್ನಿಸ್ತು ಏನು ಅನ್ನೋದನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತೀನಿ. ಈ ಲುಕ್ಕನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಮಕ್ಕಳು ಹೇಗೆ ಕಾಣಿಸ್ತಾ ಇದ್ರು ಅನ್ನೋದನ್ನು ಕೂಡ ನೀವು ಬೇಕಿದ್ದರೆ ಇನ್ಸ್ಟಾಗ್ರಾಮಲ್ಲಿ ನನಗೆ ಫೋಟೋಸನ್ನು ಶೇರ್ ಮಾಡಿದರೆ ನಾನು ಕೃಷ್ಣ ಜನ್ಮಾಷ್ಟಮಿ ದಿನ ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಜಾಸ್ತಿ ಫೋಟೋಸನ್ನು ಕಳಿಸಿದರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ನಾನು ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ಈ ರಾಧೆ ಲುಕ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness. Bye.